Welcome to our channel. ನೋಡಿ ಫ್ರೆಂಡ್ಸ್, ನಾನಿವತ್ತು ನಮ್ಮ ಶೀತ ಕೆಮ್ಮ ಕಫ ಇದ್ದವರಿಗೆ, ಕಫ ಜೋರಿದ್ರೆ ಈಗ ಹಳ್ಳಿಯಲ್ಲೆಲ್ಲ ಎಂತ ಮಾಡ್ತೇವೆ ಅಂದರೆ ಒಂಚೂರು ಹೊಗೆ, ಅರಿಶಿನ ಹೊಗೆ ಹಿಡಿತೇವೆ, ಲಾಯಕ್ ಆಗತ್ತೆ ನಮಗೆ. ಪೇಟೆ ಬದಿಯಲ್ಲಿ ಇದ್ದವರಿಗೆಲ್ಲ ಪಟಕ್ಕನೆ ಗೊಂಡೆ ಎಲ್ಲ ಹೇಗೆ ಮಾಡ್ಕೊಳ್ಳೋದು, ಹಾಗೆ ನಾನೊಂದು ಸ್ವಲ್ಪ ಒಳ್ಳೆ ಟಿಪ್ ಹೇಳ್ಕೊಡ್ತಾ ಇದ್ದೇನೆ ಫ್ರೆಂಡ್ಸ್. ಇದು ಮತ್ತೆ ಒಳ್ಳೆ ಉಪಯೋಗ ಸಹ ನಮಗೆ, ಯಾಕಂದರೆ ನನಗೂ ಒಳ್ಳೆ ಉಪಯೋಗ ಆಗಿ ಶೀತ ಆಯಿತು ನನಗೆ, ನಂಗೆ ಒಳ್ಳೆ ಉಪಯೋಗ ಆಗಿದೆ. ಕಫ ಎಲ್ಲ ಕರಗಿ ಒಂಚೂರು ಉಸಿರಾಡ್ಲಿಕ್ಕೆ ಸಹ ಲಾಯಕ್ ಆಯ್ತು ಫ್ರೆಂಡ್ಸ್. ಹಾಗೆ ಎಲ್ಲರಿಗೂ ಒಂದು ಉಪಯೋಗ ಆಗುತ್ತೆ ಹೇಳಿ ಇದನ್ನು ಇವತ್ತು ಮಾಡಿ ತೋರಿಸ್ತಾ ಇದ್ದೆ. ನೋಡಿ, ಒಂದು ಒಳ್ಳೆ ಕಾಟನ್ ಬಟ್ಟೆ, ಈ ಬನಿಯನ್ ಆಗಲಿ ಅಥವಾ ಈ ಪಾಲಿಸ್ಟ್ರಾ ಅಂತ ಬಟ್ಟೆ ಆಗಬಾರ್ದು, ಒಳ್ಳೆ ಕಾಟನ್ ಬಟ್ಟೆ ಆಗಬೇಕು. ಇದಕ್ಕೆ ಒಂಚೂರು ನೋಡಿ ಹೀಗೆ ಓಂ ಕಾಳು ಉದುರಿಸ್ಕೊಂಡಿದೆ. ಹಾಗೆ ಅರಿಶಿನ ಸಹ ಸ್ವಲ್ಪ ಹಿಂಗೆ ಉದುರಿಸ್ಕೊಂಬ, ಇಡೀ ಬಟ್ಟೆ ತುಂಬ ಬತ್ತಿ ಮಾಡ್ಕೊಂಬ, ನಾವು ಬತ್ತಿ ಮಾಡ್ತೇವಲ್ಲ ಹಾಗೆ. ಹೀಗೆ ಟೈಟ್ ಮಾಡ್ಕೊಂಡು ಬಿಡಬೇಕು. ಒಂಚೂರು ಸುಟ್ಕೊಂಬ ಇದನ್ನು. ಸರಿ ಹಿಡಿಯುವಷ್ಟೊತ್ತು ಒಂಚೂರು ಇರಲಿ ಅದು. ನೋಡಿ ಫ್ರೆಂಡ್ಸ್, ಈ ಹೊಗೆ ಈಗ ನಾವು ತಗೊಳ್ಬೇಕು. ಕೆಲವು ಸಲ ಬಾಯಿಗೆ ಸಹ ಹೀಗೆ ನುಂಗು ಬಿಡಬೇಕು. ಹೀಗೆ ಉಸಿರು ತಗೊಳ್ಬೇಕು. ಕಡೆ ಮೂಗೆಲ್ಲ ತಾಸ್ಕೊಳ್ಬೇಡಿ ಮಾರ್ರೆ. ನಮಗೆ ಲಾಯಕ್ ಉಸಿರಾಡಿಕೆ ಅಂತೂ ತುಂಬ ಲಾಯಕಾಗಿ ಕಫ ಎಲ್ಲ ಕರಗುತ್ತೆ ಫ್ರೆಂಡ್ಸ್. ಮೂಗು ಸಹ ಹಾಗೆ ಲೂಸಾಗಿ, ಮೂಗೆಲ್ಲ ಟೈಟ್ ಆಗುತ್ತೆ, ಎಲ್ಲ ಲೂಸಾಗಿ ಮೂಗಲ್ಲಿ ಸಹ ಎಲ್ಲ ಒಳ್ಳೆ ರನ್ನಿಂಗ್ ರೋಸ್ ಆಗಿಬಿಡುತ್ತೆ. ನೋಡಿ ಫ್ರೆಂಡ್ಸ್, ತುಂಬ ನಂಗೆ ಇಷ್ಟು ಬೇಗ ಅಷ್ಟು ಒಂಥರ ರಿಲೀಫ್ ಸಿಕ್ಕಿದೆ. ಹಾಗೆ ಎಲ್ಲರಿಗೂ ಸಹ ಮನೆಯಲ್ಲಿ ಒಂದು ಮಕ್ಕಳಿಗೆ ಆಗಲಿ, ಹೀಗೆ ಮಕ್ಕಳಿಗೆ ಸ್ವಲ್ಪ ದೂರದಲ್ಲಿಟ್ಟು ಅಥವಾ ಒಂದು ಬಟ್ಟೆ ಮುಚ್ಚಿ ಆ ಹೊಗೆ ಮೂಗಳಿಗೆ ಹೋದರೆ ಹೈ ಕ್ಲಾಸ್ ಆಗುತ್ತೆ ಮಕ್ಕಳಿಗೆ ಸಹ. ಅವ್ರಿಗೆ ಎಳಿಲಿಕ್ಕೆಲ್ಲ ಕಷ್ಟ ಆಗುದಾರೆ ಸ್ವಲ್ಪ ಹೀಗೆ ಕೈಯಲ್ಲಿ ಹಿಡ್ಕೊಂಡು ಒಂದು ಮುಖಕ್ಕೊಂದು ಬಟ್ಟೆ ಹಾಕಿಬಿಟ್ರೆ ಆ ಹೊಗೆ ಅದ್ರೊಳಗೆ ಇರುತ್ತಲ್ಲ, ಆಗ ಶ್ವಾಸ ಹೀಗೆ ಎಳ್ಕೊಂಡ್ರೆ ಮಕ್ಕಳಿಗೆ ಸಹ ಒಳ್ಳೆ ಉಪಯೋಗ ಆಗ್ಬೋದು ಫ್ರೆಂಡ್ಸ್. ಮಕ್ಕಳಿಗೆ ಮೇಯ್ನ್ ಅಲ್ಲ, ನಾವಂತೂ ಹೇಗೆ ಈಗ ಮಾಡ್ಕೊಳ್ಬೋದು. ಹಾಗೆ ನೋಡಿ, ಇಷ್ಟು ಒಳ್ಳೆ ಬಾ ತುಂಬ ಅಂದರೆ ತುಂಬ ರಿಲೀಫ್ ಸಿಕ್ಕುತ್ತೆ ನಮಗೆ. ಹಾಗಾಗಿ ನಾನು ತೋರಿಸ್ತಾ ಇದ್ದೆ.
ನಂದು ಟ ಆದ ಕೂಡಲೇ ಅದನ್ನು ಆಫ್ ಮಾಡಿಕೊಂಡು ಮತ್ತೆ ಪುನಃ ಇನ್ನೊಂದು ಸಲ ದಿವ್ಸಕ್ಕೆ ಒಂದು ಮೂರ್ನಾಲ್ಕು ಸಲ ಮಾಡ್ರೆ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ಯಾವ ಔಷಧಿ ತರದು ಬೇಡ ಹೇಳಿ, ನಾನಂತೂ ಯಾವ ಔಷಧಿ ತರಲಿ, ಇದರಲ್ಲೇ ನಂಗೆ ಸರಿ ಆಯಿತು. ನೋಡಿ ಫ್ರೆಂಡ್ಸ್, ಇದು ನನಗೆ ಹೇಳಿದ್ದ ಹೇಳಿ ಹೇಳಿದವರು ನನ್ನ ಅಳಿಯನ ದೊಡ್ಡಪ್ಪ ಅವರು, ರಾಮಚಂದ್ರ ಕಡಂಬಳಿ ತಾಯಿರು ಹೇಳಿ ಕಾಸರಗೋಡಲ್ಲಿರೋದು. ಅವರೇ ಹೇಳಿದ್ದಿದ್ದನ್ನು ನನ್ನ ಮಗಳಿಗೆ ಹೇಳಿದ್ದಂತೆ, ನನ್ನ ಮಗಳು ನಂಗೆ ಹೇಳಿದ್ಲು. ನೋಡಿ ಎಷ್ಟೇಳು ಉಪಯೋಗ, ಯಾವ ಔಷಧಿ ಬೇಡ ಫ್ರೆಂಡ್ಸ್. ಖಂಡಿತ ಕಫ ಗಟ್ಟಿದ್ರೆ ಸಹ ಕರಗಿ ನೀರಾಗಿ ಹೋಗುತ್ತೆ. ಖಂಡಿತ ನೀವು ಸಹ ಇದನ್ನೆಲ್ಲ ಒಂದ್ಸಲ ಟೆಸ್ಟ್ ಮಾಡಿ ನೋಡಿ ಫ್ರೆಂಡ್ಸ್, ಹಾಗೆ ಹೇಳೋಕ್ಕೆ ಇಷ್ಟಪಡ್ತೇನೆ. ಹಾಗೆ ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.